ಒಂದು ಲಕ್ಷಕ್ಕಿಂತ ಹೆಚ್ಚು ಆದಾಯ ಹೊಂದಿದವರು ಹಾಗೂ ಸರ್ಕಾರಿ ನೌಕರರ ನಲವತ್ತೈದು ಸಾವಿರದ ಎಂಟುನೂರ ನಾಲ್ಕು ಪಡಿತರ ಚೀಟಿಗಳನ್ನು ಅನರ್ಹ ಮಾಡಿ ಒಂದು ಕೋಟಿ ಎಂಬತ್ತೆಂಟು ಲಕ್ಷ ಎಪ್ಪತ್ತೈದು ಸಾವಿರದ ಒಂಬೈನೂರ ನಲವತ್ತಾರು ರೂಪಾಯಿ ದಂಡ ವಿಧಿಸಿ ಸರ್ಕಾರಕ್ಕೆ ಜಮಾ ಮಾಡಲಾಗಿದೆ ಎಂದು ಬೆಳಗಾವಿ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯ ಉಪ ನಿರ್ದೇಶಕ ಮಲ್ಲಿಕಾರ್ಜುನ್ ನಾಯಕ್ ಮಾಹಿತಿ ನೀಡಿದ್ದಾರೆ. ಬುಧವಾರ ತಮ್ಮ ಕಚೇರಿಯಲ್ಲಿ ಮಾಧ್ಯಮಗಳ ಜೊತೆಗೆ ಮಾತನಾಡಿದ ಅವರು, ಆಹಾರ ಇಲಾಖೆಯ ಆದೇಶದಂತೆ ಹನ್ನೆರಡು ಸಾವಿರದ ಐದುನೂರ ಮೂವತ್ತೆಂಟು ಮೃತ ಹೊಂದಿದ ಸದಸ್ಯರ ಹೆಸರು ಪಡಿತರ ಚೀಟಿಯಿಂದ ತೆಗೆಯಲಾಗಿದೆ. ಕಳೆದ ನವೆಂಬರ್ನಿಂದ ಏಪ್ರಿಲ್ ವರೆಗೆ ಅಂದರೆ ಆರು ತಿಂಗಳುಗಳ ಕಾಲ ಪಡಿತರ ತೆಗೆದುಕೊಳ್ಳದೆ ಇದ್ದ ಹತ್ತೊಂಬತ್ತು ಸಾವಿರ ಪಡಿತರ ಚೀಟಿಗಳನ್ನು ಅಮಾನತ್ತು ಮಾಡಲಾಗಿದೆ ಎಂದು ತಿಳಿಸಿದರು.
ಒಂದು ವರ್ಷದಲ್ಲಿ ಜಿಲ್ಲೆಯಲ್ಲಿ ಎಷ್ಟು ಕಾರ್ಡ್ಗಳು ರದ್ದತಿ ಆಗಿದ್ದಾವೆ ಸರ್ ಮತ್ತು ಎದಕ್ಕಾಗಿದ್ದಾವೆ?
ಈಗಾಗಲೇ ನಮಗೆ ಮಾನ್ಯ ಆಯುಕ್ತರು ಆಹಾರ ನಾಗರಿಕ ಸರಬರಾಜು ಇಲಾಖೆಯವರಿಂದ ಹನ್ನೆರಡು ಸಾವಿರದ ಐದುನೂರ ಮೂವತ್ತೆಂಟು ಮೃತ ಹೊಂದಿದ ಸದಸ್ಯರು ಹಾಗೇ ಕಾರ್ಡ್ನಲ್ಲಿ ಇದ್ದರು. ಅಂಥದ್ದು ಅವ್ರಿಗೆ ಫ್ರೀಯಾಗಿ ರೇಷನ್ ಹೋಗ್ತಾಯಿತ್ತು. ಆ ಥರದ್ದನ್ನು ಹನ್ನೆರಡು ಸಾವಿರದ ಐದುನೂರ ಮೂವತ್ತೆಂಟು ಮೃತ ಸದಸ್ಯರನ್ನು ಡಿಲೀಟ್ ಮಾಡಿದ್ದೇವೆ, ಒಂದು ಪಾಯಿಂಟ್. ಅದೇ ಥರ ಕಳೆದ ಆರು ತಿಂಗಳಿಂದ ಅಂದರೆ ನವಂಬರಿಂದ ಏಪ್ರಿಲ್ವರೆಗೆ ಏನು ಕಳೆದ ಆರು ತಿಂಗಳಿಂದ ಯಾರು ರೇಷನ್ ತಗೊಳ್ಳದೇ ಇರೋಂಥವ್ರು, ಆರು ತಿಂಗಳು ತಗೊಳ್ಳದೇ ಇರೋರನ್ನ ಸಸ್ಪೆಂಡ್ ಮಾಡೋಕ್ಕಂತೇಳಿ ಮಾಹಿತಿ ಕೊಟ್ಟಿದ್ದರು. ಅದು ಮಾನ್ಯ ಆಯುಕ್ತರ ಕಚೇರಿಯಿಂದ ಡೇಟಾ ರಿಸೀವ್ ಆಗಿದ್ದು, ಅದರ ಪ್ರಕಾರ ಹತ್ತೊಂಬತ್ತು ಸಾವಿರ ಪಡಿತರ ಚೀಟಿಗಳಿದು ಹತ್ತೊಂಬತ್ತು ಸಾವಿರ ಪಡಿತರ ಚೀಟಿಗಳನ್ನು ಸಸ್ಪೆಂಡಲ್ಲಿ ಅಮಾನತಿನಲ್ಲಿ ಇಡಲಾಗಿದೆ. ಅದೇ ಥರ ಈ ಜಿಲ್ಲೆಯಲ್ಲಿ ಇಲ್ಲಿಯವರೆಗೆ ನಲವತ್ತೈದು ಸಾವಿರದ ಎಂಟುನೂರ ನಾಲ್ಕು ಪಡಿತರ ಚೀಟಿಗಳು ವಿವಿಧ ಕಾರಣಗಳಿಂದ ಅನರ್ಹ ಪಡಿತರ ಚೀಟಿ, ಅದು ಈವನ್ ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕಿಂತ ಜಾಸ್ತಿ ಇನ್ಕಮ್ಮು ಹೊಂದಿರುವಂಥ ಪಡಿತರ ಚೀಟಿ ಇರ್ಬೋದು, ಸರ್ಕಾರಿ ನೌಕರರು ಇರ್ಬೋದು, ಈ ಥರ ಇದ್ದ ನಲವತ್ತೈದು ಸಾವಿರ ಎಂಟುನೂರ ನಾಲ್ಕು ಪಡಿತರ ಚೀಟಿಗಳನ್ನು ರದ್ದುಪಡಿಸಿ ಸುಮಾರು ಅವರಿಗೆ ಒಂದು ಕೋಟಿ ಎಂಬತ್ತೆಂಟು ಲಕ್ಷ ಎಪ್ಪತ್ತೈದು ಸಾವಿರ ಒಂಬೈನೂರ ನಲವತ್ತಾರು ರೂಪಾಯಿ ದಂಡ ವಿಧಿಸಿ ಸರ್ಕಾರಕ್ಕೆ ಜಮೆ ಮಾಡಲಾಗಿದೆ.
ಸರ್, ಈಗ ಇದು ಸರ್ಕಾರಿ ನೌಕರರು ಎಷ್ಟು ಜನ ಕಂಡುಕೊಂಡಿದ್ದಾರೆ ಸರ್? ಮತ್ತು ಅವರಿಗೆ ಯಾವ ರೀತಿ ನೀವು ಪನಿಷ್ ಮಾಡಿದ್ದೀರಿ?
ಅದೇ ಸರ್ಕಾರಿ ನೌಕರ ಇದ್ದವ್ರದ್ದೇ ಈಗ ಒಂದು ಕೋಟಿ ಎಂಬತ್ತೆಂಟು ಲಕ್ಷ ಪೆನಾಲ್ಟಿ ಹಾಕಿರೋದು ಅವರು. ಅಂದರೆ ಇಲ್ಲಿವರೆಗೆ ಯಾವಾಗ ಅಪಾಯಿಂಟ್ ಆರ್ಡ್ರ್ ಇರುತ್ತಲ್ಲ, ಅಪಾಯಿಂಟ್ ಆದ ದಿನದಿಂದ ಎಲ್ಲಿವರೆಗೆ ರೇಷನ್ ಕಲೆಕ್ಟ್ ಮಾಡಿರ್ತಾರೆ ಅದು ಕೆ ಜಿಗೆ ಇಂತಿಷ್ಟು ದುಡ್ಡು ಅಂತ ಹೇಳ್ಬಿಟ್ಟು ಲೆಕ್ಕ ಹಾಕಿ ಪೆನಾಲ್ಟಿನ ಕಲೆಕ್ಟ್ ಮಾಡೋದು.
ಸರ್, ಈಗ ಇದು ಹೆಸರು ಸೇರ್ಪಡೆ ಹೊಸ ಕಾರ್ಡ್ ಏನಾದರೂ ಅಪ್ಲೈ ಮಾಡಿದ್ರೆ ಸರ್?
ಈಗಾಗಲೇ ಹೊಸ ಪಡಿತರ ಚೀಟಿ ದಿನಾಂಕ ಹನ್ನೊಂದರಿಂದ ಇಪ್ಪತ್ತರವರೆಗೆ ವಿತರಣೆ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದರು ಸರ್ವರ್ನ. ಅದೇ ಥರ ಈಗಾಗಲೇ ಪಡಿತರ ಚೀಟಿ ವಿತರಣೆ ಕಾರ್ಯ ಇದೇ ತಿಂಗಳು ಹನ್ನೊಂದನೇ ತಾರೀಕಿಂದ ಇಪ್ಪತ್ತನೇ ತಾರೀಕುವರೆಗೆ ಸರ್ವರು ಎನೇಬಲ್ ಇತ್ತು.
ಹನ್ನೊಂದರಿಂದ ಯಾವ್ದು ಸರ್?
ಅದು ಕಾರ್ಡು ಪ್ರಾಸೆಸ್ಸಲ್ಲಿ ಇದೆ ಕೊಡೋದು. ಅದಾದಮೇಲೆ ಜಿ ಎಸ್ ಸಿ ಇದೆಲ್ಲನೂ ಒಂದರಿಂದ ಹತ್ತನೇ ತಾರೀಕುವರೆಗೆ ಇರುತ್ತೆ ಸೇರ್ಪಡೆ ಅದೆಲ್ಲ. ಅದರ ಹೊರತಾಗಿ ಯಾವುದಾದ್ರೂ ಎಮರ್ಜೆನ್ಸಿ, ಮೆಡಿಕಲ್ ಎಮರ್ಜೆನ್ಸಿ ಇದ್ದರೆ ನಾವು ರಿಪೋರ್ಟ್ ತರಿಸ್ಕೊಂಡು ಮಾನ್ಯ ಆಯುಕ್ತರಿಗೆ, ಆದರೆ ಸರ್ವರ್ ಇಲ್ಲದೆ ಇರುವಂಥ ಸಮಯದಲ್ಲಿ ಸಮಯದಲ್ಲಿ ಮಾನ್ಯ ಆಯುಕ್ತರಿಗೆ ವರದಿ ಸಲ್ಲಿಸಿ, ಅಂದರೆ ಥ್ರೂ ಪ್ರಾಪರ್ ಚಾನಲ್ ತಹಶೀಲ್ದಾರಿಂದ ರಿಪೋರ್ಟ್ ನಾವು ತರಿಸ್ಕೊಂಡು ನಮ್ಮಿಂದ ರಿಪೋರ್ಟನ್ನು ಕಮಿಷ್ನರಿಗೆ ಕಳಿಸಿದ್ದು ಅವರು ಅಪ್ರೂವಲ್ ಮಾಡಿಕೊಡ್ತಾರೆ.
ಸರ್, ಈಗ ಜಿಲ್ಲೆಯಲ್ಲಿ ರೇಷನ್ ಕಾರ್ಡ್ ಯಾವುದೇ ಮಟ್ಟಕ್ಕೆ ಹೋದಾಗ ತೊಗೊಳ್ಬೇಕು ಅನ್ನೋದು ಭಾಳಷ್ಟು ಜನರ ಮೈಂಡ್ಸೆಟ್ ಇರುತ್ತೆ ಸರ್. ಬಟ್ ನೀವು ಹೊಸ ರೇಷನ್ ಕಾರ್ಡ್ ಏನಾರು ಅರ್ಜಿ ಹಾಕ್ತಾರಲ್ಲ, ಅದನ್ನು ಯಾವ ರೀತಿ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೊಗೊಂಡು ಅವ್ರಿಗೆ ವಿತರಣೆ ಮಾಡ್ತೀರಾ ಸರ್?
ಹ್ಞೂ ಇಲ್ಲ, ನಾವು ಇನ್ಸ್ಪೆಕ್ಷನ್ ಮಾಡಿನೇ ತಗೊಳ್ತಾವ್ರೆ.
ಈಗ ನೀವು ಎಷ್ಟು ಮಾಡಿದ್ರು ಎಷ್ಟೋ ಗೌರ್ಮೆಂಟ್ ಗೌರ್ಮೆಂಟ್ ನೌಕರಸ್ಥರು ತೊಗೊಂಡೋಗಿರ್ತಾರೆ, ಹೈ ಇನ್ಕಮ್ ಇದ್ದವ್ರು ತೊಗೊತಾರೆ. ಸೊ ಅದನ್ನೆಲ್ಲ ಕಡಿವಾಣ ಹಾಕ್ಲಿಕ್ಕೆ ಏನಾದ್ರು ಪ್ಲ್ಯಾನ್ ಏನಾದ್ರು ಮಾಡ್ಕೊಂಡಿದ್ದೀರಾ?
ಇಲ್ಲ, ನಮಗೆ ನೌಕರರಿಗೆ ತಗೊಳಕ್ಕಂತೂ ಅವಕಾಶ ಇಲ್ಲ. ಇದ್ದರೆ ಒಂದು ವೇಳೆ ತಗೊಂಡಿದ್ದರು ಅವ್ರದ್ದು H R M S data ನಾವು ತಗೊಳ್ತೀವಿ. ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿರವರಿಂದ ಸಹ ಎಲ್ಲ ಇಲಾಖೆಗಳಿಗೂ ಸರ್ಕಾರಿ ನೌಕರರದ್ದು ಲಿಸ್ಟ್ ಅಂದರೆ ಮಾಹಿತಿ ಕೊಡೋಕ್ಕೆ ಹೇಳಿದ್ವಿ. ಎಲ್ಲ ಡಿಪಾರ್ಟ್ಮೆಂಟಿಗೂ, ಜಿಲ್ಲೆಯಲ್ಲಿ ಎಷ್ಟು ಡಿಪಾರ್ಟ್ಮೆಂಟ್ ಇದೆ ಎಲ್ಲ ಡಿಪಾರ್ಟ್ಮೆಂಟಿಗೂ ಮಾನ್ಯ ಜಿಲ್ಲಾಧಿಕಾರಿಗಳಿಂದನೇ ಪತ್ರ ಬರೆದಿದ್ದೀವಿ. ಅವರು ಮಾಹಿತಿ ಕೊಟ್ಟಿದ್ದ ಕೂಡಲೇ ನಾವು ಎಚ್ ಆರ್ ಎಮ್ ಎಸ್ ಮತ್ತು ಆಧಾರ್ ನಂಬರ್ ಆಧಾರ್ ನಂಬರ್ ನಾವು ನಮ್ಮ ಲಾಗಿನಲ್ಲಿ ಚೆಕ್ ಮಾಡಿದರೆ ಇವರು ನೌಕರದಾರರು ಇದ್ದಾರಾ ಅಂತೇಳಿ ಗೊತ್ತಾಗ್ತದೆ. ಅವ್ರ ಹೆಸರು ಸಮೇತ ಎಲ್ಲ ಕೊಟ್ಟಿರ್ತಾರೆ. ಆ ಥರ ಇದು ನಿರಂತರ ಪ್ರಕ್ರಿಯೆ ಚಾಲನೆಯಲ್ಲಿದೆ, ಅನರ್ಹ ಪಡಿತರ ಚೀಟಿ ಪತ್ತೆ ಹಚ್ಚುವುದು. Thank you.
ಪಡಿತರ ಪಡೆಯುತ್ತಿದ್ದ ಸರ್ಕಾರಿ ನೌಕರರಿಗೆ ದಂಡ ವಿಧಿಸಲಾಗಿದೆ. ಸರ್ಕಾರಿ ನೌಕರರು ಕೆಲಸಕ್ಕೆ ಸೇರಿದ ದಿನದಿಂದ ಇಲ್ಲಿಯವರೆಗೆ ಎಲ್ಲಾ ಲೆಕ್ಕಾಚಾರ ಮಾಡಿ ದಂಡ ವಿಧಿಸಲಾಗಿದೆ. ಈಗಾಗಲೇ ಎಲ್ಲಾ ಇಲಾಖೆಯ ಸರ್ಕಾರಿ ನೌಕರರ ಪಟ್ಟಿಯನ್ನು ಜಿಲ್ಲಾಧಿಕಾರಿಗಳಿಂದ ಕೇಳಿದ್ದೇವೆ. ಆಧಾರ್ ನಂಬರ್ ಮೂಲಕ ಅವರ ಹೆಸರು ಪಡಿತರ ಚೀಟಿಯಲ್ಲಿ ಇದ್ದರೆ ಪತ್ತೆ ಹಚ್ಚುತ್ತೇವೆ ಎಂದು ಮಾಹಿತಿ ನೀಡಿದರು. Vinod Kolkar, K N N Kannada, Belagavi.